ಗೆಳೆಯರೇ, ನಾವಿವತ್ತು ಆಧಾರ್ ಕಾರ್ಡ್ನಲ್ಲಿ ಏನಾದರೂ ಚೇಂಜಸ್ ಮಾಡೋದಕ್ಕೆ ಕೊಟ್ಟಿದ್ದೀವಿ, ಅದು ಆಗಿದೆಯಾ ಅಥವಾ ಇಲ್ವಾ ಅಂತ ಅದರ ಒಂದು ಸ್ಟೇಟಸ್ನ ಚೆಕ್ ಮಾಡೋದು ಹೇಗೆ ಅಂತ ನಾನಿವತ್ತು ಹೇಳ್ತೀನಿ. ಅದರ ಒಂದು ಸ್ಟೇಟಸ್ನ ಚೆಕ್ ಮಾಡಬೇಕಂದ್ರೆ ನಮಗೆ ಒಂದು ಏನು ಸ್ಲಿಪ್ ಕೊಟ್ಟಿರ್ತಾರೆ, ಅದರಲ್ಲಿರುವಂಥ ನಂಬರ್ ಮೂಲಕ ನಾವು ಚೆಕ್ ಮಾಡ್ಬೋದು. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಮೊದಲು ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಬ್ರೌಸರ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಏನು ಸರ್ಚ್ ಮಾಡಬೇಕಂದ್ರೆ ಆಧಾರ್ ಕಾರ್ಡ್ನ ಒಂದು ವೆಬ್ಸೈಟ್ನ ಸರ್ಚ್ ಮಾಡ್ಕೋಬೇಕು. My Aadhaar ಅಂತ ಈ ರೀತಿ ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಬರುವಂಥ My Aadhaar ಅಂತ ಏನು ಇಲ್ಲಿ ಬರ್ತಾ ಇದೆ, ಈ ಒಂದು ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನಾವು ಆಧಾರ ಒಂದು ಅಪ್ಡೇಟ್ ಸ್ಟೇಟಸ್ನ ಚೆಕ್ ಮಾಡಬೇಕು ಅಂದರೆ ಇಲ್ಲಿ ಒಂದು ಆಪ್ಷನನ್ನು ಹುಡುಕಬೇಕಾಗುತ್ತೆ, Aadhar Update Status Check ಅಂತ. ಇಲ್ಲಿ ಗೆಟ್ ಆಧಾರ್ ಅಂತ ಆಪ್ಷನ್ ಇದೆ ಸ್ನೇಹಿತರೆ. ಇದ್ರ ಕೆಳಗಡೆ ಒಂದು ಚೆಕ್ Aadhar Update Status ಅನ್ನುವಂಥ ಆಪ್ಷನ್ ಬರುತ್ತೆ, ಅಲ್ಲಿ ನಾವು ಕ್ಲಿಕ್ ಮಾಡ್ಕೋಬೇಕು. ಚೆಕ್ Aadhar Update Status ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ಏನಾದರೂ ನೋಟಿಫಿಕೇಷನ್ ಬಂದರೆ ಇಲ್ಲಿ ಕ್ಲೋಸ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ enrolment number, SRN number, URN number, SID number ಅಂತ ಇದೆ. ಇಲ್ಲಿ ನೀವು ಏನೊಂದು ನಿಮಗೆ ಸ್ಲಿಪ್ ಕೊಟ್ಟಿರ್ತಾರೆ, ಅದರಲ್ಲಿ ಒಂದು SID number ಅಂತ ಇರುತ್ತೆ. 27 ಡಿಜಿಟ್ಸ್ ಅಂದರೆ 27 ಅಂಕಿಯ ಒಂದು ನಂಬರ್ ಇರುತ್ತೆ SID number ಅಂತ ನಿಮ್ಗೆ ಏನು ಸ್ಲಿಪ್ ಕೊಟ್ಟಿರ್ತಾರೆ ಅದರಲ್ಲಿ ಅದು ಎಸ್ನಿಂದ ಆರಂಭ ಆಗುತ್ತೆ, ಎಸ್ ಇರುತ್ತೆ. ಅದರ ನಂತರದಲ್ಲಿ ನಂಬರ್ಸ್ಗಳೆಲ್ಲ ಈ ರೀತಿ ಇರುತ್ತೆ, ನೋಡ್ಬೋದು. ಆ ಒಂದು ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ. ಹಾಕಿದ ನಂತರದಲ್ಲಿ ಈ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಬೇಕು. ಸೇಮ್ ಟು ಸೇಮು ನಂಬರ್ ಇದ್ದರೆ number, small letters, capital letters ಇದ್ದರೆ ಕ್ಯಾಪಿಟಲ್ ಲೆಟರ್ಸು, ಹಾಗೆ ಏನಾದರೂ ಸಿಂಬಾಲ್ ಇದ್ದರೆ ಸಿಂಬಾಲ್ ಎಲ್ಲವನ್ನು ಕೂಡ ಹಾಕಿ ನಾವಿಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸ್ನ ಇಲ್ಲಿ ತೋರಿಸುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ರಿಜೆಕ್ಟೆಡ್ ಅಂತ ಬರ್ತಾ ಇದೆ. ಯಾವ ಕಾರಣಕ್ಕಾಗಿ ರಿಜೆಕ್ಟ್ ಆಗಿದೆ ಅನ್ನೋದನ್ನು ಕೂಡ ಇಲ್ಲಿ ರೀಸನ್ ಕೂಡ ಅದು ತೋರಿಸುತ್ತೆ. ರಿಜೆಕ್ಟ್ ಆಗಿದೆ ಅಥವಾ ಒಂದು ಅಪ್ರೂವ್ಡ್ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಇಲ್ಲಿ ಕ್ಲಿಯರಾಗಿ ನಾವು ನಮ್ಮ ಒಂದು Aadhar Card update ಸ್ಟೇಟಸ್ನ ಈ ಒಂದು ಲಿಂಕ್ ಮೂಲಕ ನಾವು ಚೆಕ್ ಮಾಡ್ಕೋಬಹುದು.